ಅವ್ರ ಹೆಸರು ಗೌರಮ್ಮ.
ಅಲ್ಲೇ ಐತಲ್ಲ ಅರ್ಶಿನ ಕುಂಕುಮ.
Hi everyone, welcome back to my channel. So friends, ನಾನು ಈ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಗಣೇಶ ಗೌರಿ ಹಬ್ಬನ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಸೊ ಲಾಸ್ಟ್ ವಿಡಿಯೋದಲ್ಲಿ ಹಿಂದಿನ ದಿನದ ಪ್ರಿಪ್ರೇಷನ್, ಗಣೇಶ ಗೌರಿ ಹಬ್ಬದ ಪ್ರಿಪ್ರೇಷನ್ ಹೇಗಿತ್ತು ಅಂತ ವಿಡಿಯೋನ ಹಾಕಿದ್ದೆ. ಸೊ ಆ ವಿಡಿಯೋನ ಯಾರ್ಯಾರು ನೋಡಿಲ್ಲ, ದಯವಿಟ್ಟು ಒಂದು ಸಾರಿ ಫ್ರೀ ಮಾಡಿಕೊಂಡು ಆ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಹಬ್ಬದ ದಿನ ಅಂದರೆ ಬೆಳಗ್ಗೆ 3:30 ಆಗಿದೆ. ಆಗಲೇ ನಾವು ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೀವಿ. ಸೊ ನಮ್ಮ ಅವ್ರಗೀತಿ ಇಲ್ಲಿ ದೇವ್ರ ಮನೆಯಲ್ಲಿ ಪೂಜೆಗೆಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ದಾರೆ. ಅವರಿಲ್ಲಿ ಪೂಜೆ ಮಾಡಿಕೊಂಡ್ರೆ ನಾನಿಲ್ಲಿ ಎಲ್ಲ ದೀಪಗಳಿಗೂ ಕೂಡ ಎಣ್ಣೆ ಎಲ್ಲ ಹಾಕಿ ದೀಪ ಹಚ್ಚೋದಕ್ಕೆ ಸರಿ ಹೋಗುತ್ತೆ ಅಂತ ಎಲ್ಲ ರೆಡಿ ಮಾಡಿದೆ. ಅಷ್ಟರಲ್ಲಿ ಕರೆಕ್ಟಾಗಿ ಅಮೃತಗಳಿಗೆ ಅಂದರೆ ಕರೆಕ್ಟಾಗಿ 6:05ಕ್ಕೆ ಗಣೇಶ ಪೂಜೆ ಮಾಡಬೇಕು ಅಂತ ಇತ್ತು. ಸೊ ಹಾಗಾಗಿ ಕರೆಕ್ಟಾಗಿ 5:55 ಆಗಿದೆ. ಅಷ್ಟರಲ್ಲಿ ತೊಗೊಂಡು ಬಂದು ಗಣೇಶನ್ನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತೇಳಿ ಇವಾಗ ನಮ್ಮ ಅಣ್ಣ ನಮ್ಮ ಮನೆಯವರಿಬ್ಬರೂ ಕೂಡ ತಗೊಂಡು ಬರ್ತಾ ಇದ್ದಾರೆ. ಸೊ ಏನಪ್ಪ ಅಂತಂದರೆ, ಮಹಾಲಕ್ಷ್ಮಿ ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಹೆಣ್ಮಕ್ಳಿಗೆ ಸಡಗರ ಹಬ್ಬ. ಆದರೆ ಗಣೇಶ ಹಬ್ಬ ಅಂದರೆ ಹುಡುಗರಿಗೆ ಅಂದರೆ ಬಾಯ್ಸ್ಗೆ ಸಡಗರ ಅಂತಲೇ ಹೇಳ್ಬೋದು. ಗಣೇಶ ಅಂದರೆ ಅವರಿಗೇ ಕ್ರೇಜ್ ಜಾಸ್ತಿ ಅಲ್ವಾ. ಗೌರಿ ಹಬ್ಬದ ದಿನ ಹೆಣ್ಮಕ್ಳು ಪೂಜೆ ಮಾಡಿದ್ರೆ ಗಣೇಶ ಹಬ್ಬದ ದಿನ ಗಂಡು ಮಕ್ಳದೇ ಹವ ಅಲ್ವಾ. ಸೊ ಹಾಗಾಗಿ ಈ ಪೂಜೆನ ಮೊದಲು ಗಂಡು ಮಕ್ಕಳು ಮಾಡಿದ್ರೇ ಶ್ರೇಷ್ಠ. ಹಾಗಾಗಿ ಮೊದಲು ನಮ್ಮ ಮನೇಲಿರುವಂಥ ಗಂಡಸರುಗಳು ಪೂಜೆ ಮಾಡ್ತಾರೆ, ನಂತರ ನಾವು ಮಾಡುವಂಥದ್ದು. ಸೊ ಈಗ ಶಾಸ್ತ್ರೋಕ್ತವಾಗಿ ಗಣೇಶನ ಕೂರಿಸಿದ್ವಿ. ಕರೆಕ್ಟಾಗಿ 6:05ಕ್ಕೆ ಪೂಜೆ ಶುರು ಮಾಡ್ಕೋಬೇಕು. ಹಾಗಾಗಿ ಎಲ್ಲ ರೆಡಿ ಮಾಡಿ ಇಡ್ತಾ ಇದ್ದಾರೆ. ಸೊ ಒಂದೊಂದು ಮನೆಯಲ್ಲಿ ಮೊದಲನೇ ದಿನ ಅಂದರೆ ಮಂಗಳವಾರ ದಿನ ಗೌರಿನ ಕೂರಿಸಿ ಗೌರಿ ಹಬ್ಬನ ಆಚರಣೆ ಮಾಡ್ತಾರೆ. ಆದರೆ ನಮ್ಮಲ್ಲಿ ಈ ಪದ್ಧತಿ ಇಲ್ಲ. ಮಾಮೂಲಿ ಪೂಜೆ ಮಾಡ್ಕೋತೀವಿ ಅಷ್ಟೇ ಗೌರಿ ಹಬ್ಬದ ದಿನ. ಗಣೇಶ ಹಬ್ಬದ ದಿನ ಗೌರಿಯನ್ನು ಕೂಡ ಜೊತೆಯಲ್ಲಿ ಕೂರಿಸಿ ಮಾಡುವಂಥ ಹಬ್ಬ. ಒಂದೊಂದು ಮನೇಲಿ ತಂಬಿಟ್ಟು ಮಾಡೋದು, ತೆನಿ ಎರೆಯೋ ಪದ್ಧತಿ ಇಲ್ಲ. ಆದರೆ ನಮ್ಮ ಮನೇಲಿ, ಅಂದರೆ ನಮ್ಮ ಅಮ್ಮನ ಮನೇಲಿಲ್ಲ, ನಮ್ಮ ಹಸ್ಬೆಂಡ್ ಮನೇಲಿ ತೆನಿ ಎರೆಯೋದು ಆ ರೀತಿ ಪದ್ಧತಿ ಎಲ್ಲ ಇದೆ. ಹಾಗಾಗಿ ನಾವೀಗ ಕರೆಕ್ಟಾಗಿ ಅಮೃತಗಳಿಗೆ ಟೈಮಲ್ಲಿ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡ್ರೆ ನಂತರ ನಾವು ತಂಬಿಟ್ಟೆಲ್ಲ ಮಾಡಿ ಹೋಗಿ ತೆನಿ ಎರ್ಕೊಂಡು ಬರೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಈಗ ಪೂಜೆ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ನಮ್ಮತ್ತೆ ಮನೇಲಿ ಗಣೇಶ ಹಬ್ಬ ಅಂದರೆ ಒಂದು ಸ್ಪೆಷಲ್ ಅಂತಲೇ ಹೇಳ್ಬೋದು. ವರ್ಷ ವರ್ಷನೂ ಇವರು ದೀಪಾಲಂಕಾರನೇ ಮಾಡೋದು ಗಣೇಶನಿಗೆ. ಸೊ ನಾನು ಯಾವಾಗಲೂ ಅನ್ಕೋತಾ ಇರ್ತೀನಿ, ನಮ್ಮನೇಲಿ ವರಮಹಾಲಕ್ಷ್ಮಿನ ಕೂರಿಸಿದಾಗ ಈ ರೀತಿ ದೀಪಾಲಂಕಾರ ಮಾಡಬೇಕು ಅಂತ ತುಂಬಾ ಇಷ್ಟ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಮತ್ತು ಈ ವರ್ಷ ಗಣೇಶ ಅಂತೂ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸ್ತೈತೆ. ಸೊ ತುಂಬಾ ಖುಷಿ ಆಯ್ತೈತೆ. ಎಲ್ಲರೂ ಕೂಡ ಗಣೇಶ ಹಬ್ಬದ ಕೆಲಸಗಳನ್ನು ಹಂಚ್ಕೊಂಡು ಒಬ್ರಿಗೊಬ್ರು ಬೇಗ ಬೇಗ ಕೆಲಸ ಮಾಡಿಕೊಂಡ್ರೆ ಬೇಗ ಬೇಗ ಕೆಲಸ ಮುಗಿಯುತ್ತಲ್ವ. ಸೊ ಫೈನಲಿ ಗಣೇಶನಿಗೆ ಅಲಂಕಾರ ಮಾಡಿ ಎಲ್ಲ ಮುಗೀತು. ನೈಟೇ ನಾವು ತಿಂಡಿಗಳೆಲ್ಲ ಪ್ರಿಪೇರ್ ಮಾಡಿ ಇಟ್ಟಿದ್ವಿ ತಟ್ಟೆಗಳಿಗೆಲ್ಲ. ಈಗ ಪೂಜೆ ಎಲ್ಲ ಮಾಡ್ಕೋತಾ ಇದ್ದೀವಿ. ಸೊ ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಮನೇಲಿ ಗಣೇಶ ಗೌರಿ ಹಬ್ಬ ಅಂದರೆ ಗಣೇಶನ ಯಾವ ರೀತಿ ಕೂರಿಸಿದ್ದೀವಿ ಅನ್ನೋದನ್ನು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತು ನಾವು ಕಾಮಾಕ್ಷಿ ದೀಪನ ಪ್ರತಿ ಹಬ್ಬಗಳಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದು. ನಾವು ಗೌರಿ ಹಬ್ಬದಲ್ಲೂ ಇಡ್ತೀವಿ, ಅಂದರೆ ಗಣೇಶ ಹಬ್ಬದಲ್ಲೂ ಇಡ್ತೀವಿ, ನೆಕ್ಸ್ಟ್ ದೀಪಾವಳಿ ಹಬ್ಬದಲ್ಲಿ ವರಮಹಾಲಕ್ಷ್ಮಿ ಹಬ್ಬ, ಮತ್ತು ಯುಗಾದಿ ಹಬ್ಬದಲ್ಲೂ ಕೂಡ ಕಾಮಾಕ್ಷಿ ದೀಪವನ್ನು ಇಟ್ಟು ನಾವು ಪೂಜೆ ಮಾಡ್ತೀವಿ. ಒಬ್ಬೊಬ್ಬರು ಪ್ರತಿದಿನ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡ್ತಾರೆ, ಅದು ಅವರವರ ಭಕ್ತಿಗೆ ಅನುಸಾರವಾಗಿ ಪೂಜೆ ಮಾಡುವಂಥದ್ದು. ಸೊ ಇವಾಗ ಎಲ್ಲರೂ ಕೂಡ ಪೂಜೆಯನ್ನು ಮಾಡ್ಕೋತಾ ಇದ್ದೀವಿ. ನಮ್ಮ ಅತ್ತೆ ಮನೆಗೆ ಹೋದ್ಮೇಲೆ ನಮ್ಮ ಮಕ್ಕಳಂತೂ ಫುಲ್ಲು ನಿದ್ದೆ ಮಾಡ್ತಾಯಿದ್ದಾರೆ. ಅವ್ರು ಎದ್ದಿದ್ರಂತೂ ತುಂಬ ತೊಂದರೆ ಆಗೋದು. ಅವ್ರು ಎದ್ದಿದ್ದೇ 7:30, ಅಷ್ಟರಲ್ಲಿ ಪೂಜೆ ಎಲ್ಲ ಆಗೋಗಿತ್ತು. ಸೊ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ನಿಮಗೆ ಗೊತ್ತು, ಮಕ್ಳುಗಳು ಎದ್ರಂತೂ ಮಲಗಿದ್ದು ಬೇಗ ಎದ್ಬಿಟ್ರಂತೂ ಯಾವ ಕೆಲಸ ಮಾಡೋದಕ್ಕೂ ಬಿಡಲ್ಲ. ನಾನು ರಾತ್ರಿನೇ ಹೇಳಿದ್ದೆ, ಲೇಟಾಗಿ ಮಲಗಿ ಲೇಟಾಗಿ ಎದ್ದೇಳಿ, ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡಿರ್ತೀವಿ ಅಂತ ಹೇಳಿದೆ. ಸೊ ಮಕ್ಳಿಗೆ ತುಂಬ ನಿದ್ದೆ ಬಂದಿತ್ತು ಅಂತ ಅನಿಸುತ್ತೆ, ಅವರು ಎದ್ದಿರಲಿಲ್ಲ. ಅವರು ಎದ್ದೇಳೋ ಅಷ್ಟರಲ್ಲೇ ನಾವು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಯಾಕಪ್ಪ ಅಂತಂದರೆ ಅವ್ರು ಎದ್ದರೆ ಸಾಕು, ನಾವು ಹಾಕಿರುವಂಥ ರಂಗೋಲಿ ಎಲ್ಲ ಅಳಿಸ್ಬಿಡ್ತಾರೆ ಮಕ್ಕಳು. ಹಾಗಾಗಿ ನಾವು ಅವ್ರು ಎದ್ದೇಳುವಷ್ಟರಲ್ಲೇ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಮತ್ತು ಮಹಾಮಂಗಳಾರತಿನೂ ಕೂಡ, ಅಂದರೆ ಪಂಚಾರತಿಯನ್ನು ಸಹ ಎಲ್ಲ ಮುಗಿಸ್ಬಿಟ್ಟು ನಂತರ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನೈಟಲ್ಲಿ ರಂಗೋಲಿ ನಿಮಗೆ ಚೆನ್ನಾಗಿ ಕಾಣಿಸಿಲ್ಲ ಅಂತ ಅನಿಸುತ್ತೆ ಹಿಂದಿನ ವೀಡಿಯೋದಲ್ಲಿ. ಸೊ ನಮ್ಮನೆ ರಂಗೋಲಿ ಹೀಗಿದೆ ನೋಡಿ, ನಮ್ಮ ಕೋ ಸಿಸ್ಟರ್ ಬಿಟ್ಟಿರುವಂಥದ್ದು. ಸೊ ನಮ್ಮ ಮನೇಲಿ ಗಣೇಶ ಗೌರಿ ಹಬ್ಬ ಅಂತೂ 6:30 ಅಷ್ಟರಲ್ಲಿ ಕೂರಿಸಿ ಪೂಜೆ ಎಲ್ಲ ಮುಗಿಸಾಯ್ತು. ಸೊ ಇನ್ನು ಉಳಿದಿರುವಂತಹ ಅಲಂಕಾರ ಎಲ್ಲ ಮಾಡ್ತಾ ಇದ್ದಾರೆ. ಇನ್ನು ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಂತರ ನಾವು ಅಡುಗೆಗೂ ಕೂಡ ಪ್ರಿಪೇರ್ ಮಾಡಬೇಕು. ಏನಕ್ಕಪ್ಪ ಅಂದರೆ ಹಬ್ಬದ ಮಾರನೇ ದಿನದಿಂದನೇ ನನ್ನ ಮಗನಿಗೆ ಟೆಸ್ಟ್ ಇದ್ದಿದ್ದರಿಂದ ಹಬ್ಬದ ದಿನವೇ ನಾವು ಹೋಗಬೇಕು ಅಂತ ಹೇಳಿದ್ವಿ. ಹಾಗಾಗಿ ನಮ್ಮ ಊರ್ಗಿತಿ ಬೆಳಿಗ್ಗೆನೇ ಅಡುಗೆ ಪ್ರಿಪೇರೇಷನ್ ಎಲ್ಲ ಮುಗಿಸ್ಬಿಡೋಣ, ತಂಬಿಟ್ಟಾರತಿ ಮುಗಿಸ್ಕೊಂಡು ಬಂದಿದ್ದ ತಕ್ಷಣವೇ ನೀವು ಹೊರಡೋದಕ್ಕೆ ಸರಿ ಹೋಗುತ್ತೆ ಅಂತೇಳಿ ಪಾಪ ಅವ್ರು ಪೂಜೆ ಆಗಿದ್ದ ತಕ್ಷಣವೇ ಅಡುಗೆಗೆ ಇಳಿದ್ಬಿಟ್ಟಿದ್ದಾರೆ. ಸೊ ನಾನಂತೂ ಅವ್ರು ಅಡುಗೆಗೆ ಹೋಗಿದ್ರು ಹೋಗಲೇ ಇಲ್ಲ. ಯಾಕಂದರೆ ಪೂಜೆ ಮಾಡ್ತಾಯಿದ್ದೀವಲ್ವ ದೇವರಿಗೆ, ಬಸ್ಗೆ ಎಲ್ಲ ಹೊಡೆದು, ಗಣೇಶ ಅಂದರೆ ಬಸ್ಗೆ ಹೊಡಿಬೇಕು ಮೇಯ್ನಾಗಿ. ಸೊ ಎಲ್ಲ ಪೂಜೆ ಎಲ್ಲ ಮುಗಿಸಿ ನಂತರ ನಾನು ಈಗ ಅಡುಗೆ ಮನೆಗೆ ಬಂದೆ. ಅಷ್ಟರಲ್ಲಿ ಅವರು ಅರ್ಧ ಅಡುಗೆ ಮುಗಿಸ್ಬಿಟ್ಟಿದ್ರು. ಸೊ ಏನೇನು ಅಡುಗೆ ಮಾಡಿದೆ ಅಂತ ನಾನು ಲಾಸ್ಟಲ್ಲಿ ವೀಡಿಯೋ ಮಾಡೇ ಇಲ್ಲ, ಮರ್ತೋಯ್ತು ಗಡಿಬಿಡಿಲಿ. ಸ್ವೀಟ್ ಊಟ, ಗಣೇಶ ಹಬ್ಬ ಅಂದರೆ ಹೋಳಿಗೆ ಮಾಡೋದು, ನಮ್ಮ ಕಡೆ ಹೋಳಿಗೆ ಮಾಡೋದು ತುಂಬಾ ಫೇಮಸ್ಸು. ಹೋಟೆಲಿಂದನೇ ಅಂದರೆ ಬೇಕ್ರಿಯಿಂದನೇ ಹೋಳಿಗೆ ಎಲ್ಲ ತರಿಸಿದ್ರು. ಪಲ್ಯಗಳು ಮತ್ತು ಕೂಟು, ಬಜ್ಜಿ, ಹಪ್ಪಳ, ಅನ್ನ, ಸಾಂಬಾರು, ಈ ರೀತಿ ಐಟಮ್ಸ್ಗಳನ್ನ ನಾವು ಮಾಡಿದ್ದು ಅಡುಗೆನ. ಸೊ ಇವಾಗ ಇಬ್ಬರು ಸೇರಿಕೊಂಡು ಅಡುಗೆ ಪ್ರಿಪ್ರೇಷನ್ ಎಲ್ಲ ಮುಗಿಸ್ಕೊತಾ ಇದ್ದೀವಿ. ಇದೆಲ್ಲ ಆದಮೇಲೆ ಅಡುಗೆ ಮನೆಯೆಲ್ಲ ಒಂದು ರೌಂಡ್ ಕ್ಲೀನ್ ಮಾಡಿಬಿಟ್ಟು ಲಾಸ್ಟಲ್ಲಿ ತಂಬಿಟ್ಟೆಲ್ಲ ಮಾಡಿ ದೇವರಿಗೆ ತಗೊಂಡೋಗ್ಬೇಕು ಅಂತೇಳಿ ಈಗ ಅಡುಗೆ ಪ್ರಿಪ್ರೇಷನ್ ಎಲ್ಲ ಮಾಡ್ತಾಯಿದ್ದೀವಿ. ಅಡುಗೆ ಎಲ್ಲ ಮುಗೀತು. ನಂತರ ಇವಾಗ ತಂಬಿಟ್ಟು ಮಾಡೋದಕ್ಕೆಲ್ಲ ಈಗ ನಾನು ರೆಡಿ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ 90% ಅಡುಗೆ ಎಲ್ಲ ಮುಗೀತು. ಬಜ್ಜಿ ಹಾಕ್ಕೊಂಡ್ರೆ ಸಾಕು. ಮತ್ತು ಎಲ್ಲರೂ ಕೂಡ ನಮ್ಮನೇಲಿ ಉಪವಾಸ ಇರ್ತೀವಿ. ಮಧ್ಯಾಹ್ನ ತಂಬಿಟ್ಟಾರತಿ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಎಲ್ಲರೂ ಕೂತ್ಕೊಂಡು ಪ್ರಸಾದನ ಎಲ್ಲ ತಿಂದು ನಂತರ ನಾವು ಊಟವನ್ನು ಮಾಡುವಂಥದ್ದು. ಮಕ್ಕಳು ಕೂಡ ಉಪವಾಸ ಇರ್ತಾರೆ ಈ ದಿನ. ಸೊ ವರ್ಷ ವರ್ಷವೂ ಅಷ್ಟೇ ನಾನು ಮತ್ತು ಹಸ್ಬೆಂಡ್ ಇಬ್ಬರು ಸೇರಿಕೊಂಡು ತಂಬಿಟ್ಟು ಮಾಡ್ತೀವಿ. ಸೊ ತುಂಬಾ ಇಷ್ಟ. ಮೊದಲು ನಮ್ಮ ಮನೆಯವ್ರನ್ನ ಮಾಡಲ್ಲ ಅಂತ ಹೇಳೋದೇ ಇಲ್ಲ. ನಾನು ಎಲ್ಲ ಪೌಡರ್ ಮಾಡಿಕೊಟ್ರೆ ಅವರು ನೀಟಾಗಿ ಎಲ್ಲ ಉಂಡೆಗಳು ಕಟ್ಕೊಡ್ತಾರೆ ದೇವರಿಗೆ. ಸೊ ಇಬ್ಬರು ಸೇರ್ಕೊಂಡು ಇವಾಗ ಮಾತಾಡಿಕೊಂಡು ಒಬ್ರಿಗೊಬ್ರು ಎಲ್ಲರೂ ಕೂಡ ಕೆಲಸ ಮಾಡ್ಕೋತಾ ಇದ್ದೀವಿ. ಈ ಕಡೆ ತೆನಿಯರಿದಿಕ್ಕೆ ಹೋಗ್ತೀವಿ ಅಂದರೆ ಫ್ರೂಟ್ಸ್ಗಳ್ನು ಕೂಡ ಕಟ್ ಮಾಡ್ಕೋಬೇಕು. ಮತ್ತು ನೆನೆದ ಕಡಲೆ ಅಂತ ಹೇಳ್ತಾರೆ, ಅಂದರೆ ಕಡಲೆಕಾಳು, ಎಳ್ಳು ಎಲ್ಲ ನೆನೆಸಿರ್ತಾರೆ. ಅದನ್ನು ಕೂಡ ಒಂದು ಬಾಕ್ಸ್ಗೆಲ್ಲ ರೆಡಿ ಮಾಡಿಟ್ಕೊಂಡು ಫ್ರೂಟ್ಗಳ್ನು ಕೂಡ ಒಂದು ಬಾಕ್ಸ್ಗೆ ಹಾಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ಆ ಕೆಲಸ ಎಲ್ಲ ನಮ್ಮ ಊರ್ಗಿತಿ ಮಾಡಿಕೊಂಡ್ರೆ ಈ ಕಡೆ ನಾವು ತಂಬಿಟ್ಟೆಲ್ಲ ರೆಡಿ ಮಾಡ್ಕೊಂಡ್ವಿ. ಬೇಗ ಬೇಗ ಕೆಲಸ ಮುಗೀತು. ಆಲ್ಮೋಸ್ಟ್ 8 ಗಂಟೆ ಅಷ್ಟರಲ್ಲೇ ತಂಬಿಟ್ಟೆಲ್ಲ ಮುಗೀತು, ಅಡುಗೆನೂ ಮುಗೀತು, ಎಲ್ಲ ಆಯಿತು. ಅಷ್ಟರಲ್ಲಿ ಮಕ್ಕಳು ಕೂಡ ಎದ್ರು. ಮಕ್ಕಳು ಎದ್ದಿದ ತಕ್ಷಣವೇ ಅವ್ರಿಗೂ ಕೂಡ ಸ್ನಾನ ಮಾಡಿಸ್ಕೊಂಡು ಕರೆಕ್ಟಾಗಿ ನಾವು 9:30 ಅಷ್ಟರಲ್ಲೇ ನಾವು ಟೆಂಪಲ್ ಹತ್ರ ಹೋದ್ವಿ. ನಮ್ಮ ಚನ್ನಪಟ್ಟಣದಲ್ಲಿ ಕೋಟೆ ಆಂಜನೇಯ ಅಂತ ತುಂಬ ಫೇಮಸ್ ದೇವಸ್ಥಾನ. ನಮ್ಮ ಯಜಮಾನ್ರು ಅಜ್ಜಿದಿರ ಕಾಲದಿಂದನೂ ಇದೇ ಟೆಂಪಲ್ ಹತ್ರ ಬಂದು ತೆನಿ ಎರೆಯೋದಂತೆ. ನಮ್ಮನೆಯವರು ನಾವು ನರಸೀಪುರದಲ್ಲಿದ್ರೂ ಈ ಹಬ್ಬ, ಗಣೇಶ ಗೌರಿ ಹಬ್ಬ ಮತ್ತು ಕೋಟೆ ಮಾರಮ್ಮನ ಹಬ್ಬ, ಎರಡು ಹಬ್ಬ ಮಾತ್ರ ಮಿಸ್ ಮಾಡಲ್ಲ. ಅವ್ರಿಗೆ ತುಂಬಾ ಇಷ್ಟ. ನಮ್ಮ ಅಜ್ಜಿದಿರು ಮಾಡಿರುವಂಥ ಸಂಪ್ರದಾಯನ ನಾವು ಮುರಿಯೋದು ಬೇಡ, ನಾವು ಅಲ್ಲೇ ಹೋಗಿ ಹಬ್ಬ ಮಾಡೋಣ ಅಂತೇಳಿ ಅವರು ವರ್ಷ ವರ್ಷವೂ ಇಲ್ಲಿಗೆ ನಮ್ಮನ್ನು ಕರ್ಕೊಂಡು ಬರೋದು. ಸೊ ಅಲ್ಲಿಗೆ ಬಂದು ಇವಾಗ ನಾನು ನಾಗರಕಲ್ಲಿಗೆಲ್ಲ ಪೂಜೆ ಮಾಡ್ತಾಯಿದ್ದೀವಿ. ತುಂಬಾ ರಶ್ ಇತ್ತು ನಾವು ಬಂದಾಗ. ಆಲ್ಮೋಸ್ಟ್ ಒಂದು 12 ಗಂಟೆ ಆದಾಗ ಜನನೇ ಇರಲಿಲ್ಲ.
ಸಿಟಿಗಳಲ್ಲಿ ಹಾಗೆ ಅಲ್ವಾ, ಬೆಳಬೆಳಗ್ಗೆನೆ ಪೂಜೆ ಎಲ್ಲ ಮುಗಿಸ್ಕೊಬಿಡ್ತಾರೆ. ಆದರೆ ಹಳ್ಳಿಗಳಲ್ಲಿ ಸಂಪ್ರದಾಯ ಅಂದರೆ ಸಂಪ್ರದಾಯ. ಸೊ ತುಂಬಾ ಖುಷಿಯಾಗುತ್ತೆ. ಹಳ್ಳಿಗಳಲ್ಲಿ ಉಪವಾಸ ಅಂದರೆ ಮಧ್ಯಾಹ್ನಕ್ಕೆ ಒಪ್ಪತ್ತು ಬಿಡೋದು ಆ ರೀತಿ ಸಂಪ್ರದಾಯ ಅಲ್ಲ. ಸಂಜೆವರೆಗೂ ಉಪವಾಸ ಇದ್ದು ಹೋಗಿ ತೆನಿ ಹರಿದು ಸಂಜೆ ಆಗ ಒಪ್ಪತ್ತು ಬಿಡ್ತಾರೆ. ಅದು ಉಪವಾಸ ಅವರ ಸಂಪ್ರದಾಯದ ಪ್ರಕಾರ. ಇದು ನಮ್ಮ ಚನ್ನಪಟ್ಟಣದ ಕೋಟೆ ಆಂಜನೇಯ, ತುಂಬ ಹಳೆಯದ ಪುರಾತನವಾದ ದೇವಸ್ಥಾನ. ಸೊ ಇಲ್ಲಿಗೂ ಬಂದು ಕೂಡ ನಾವು ನಮಸ್ಕಾರ ಮಾಡಿ, ನನ್ನ ಮಗ ನೋಡಿ ಮಂಗಳಾರತಿಗೆ ಹಾಕೋದಕ್ಕೆ ಅಂತ ನಮ್ಮ ಮನೆಯವರು ಕಾಸು ಕೊಟ್ಟರೆ ತಂದು ಈಗ ಗೋಲ್ಕುಕ್ ಆಗ್ತಾ ಇದ್ದಾನೆ. ತರಲೆ ಅಂದರೆ ಹುಟ್ಟು ತರಲೆ. ನಾವೇನು ಮಾಡ್ತೀವಿ ಕೆಲಸನ ಅದ್ರ ವಿರುದ್ಧವಾಗಿ ಮಾಡಿದ್ರೇ ಅವನಿಗೆ ಖುಷಿ. ಮತ್ತು ಇಲ್ಲಿ ಗೌರಿ ಹಬ್ಬ ಎಲ್ಲ ಆಚರಣೆ ಮಾಡ್ತಾರಲ್ವ, ಹಿಂದಿನ ಬಂದು ಇಲ್ಲಿ ಗೌರಿ ಗಣೇಶ ಎಲ್ಲ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಸೊ ನಾವಿಲ್ಲಿ ತೆನಿ ಎರೆದಿಕ್ಕೆ ಬರ್ತೀವಲ್ವ, ನಾವು ಕೂಡ ಇಲ್ಲಿ ಪೂಜೆ ಮಾಡಿ ನಂತರ ಹುತ್ತಕ್ಕೂ ಕೂಡ ನಾವು ಹಾಲೆರಿಬೇಕು. ಸೊ ಇಲ್ಲಿ ಕೊಲ್ಲಾಪುರ ಮಹಾಲಕ್ಷ್ಮಿ ಅಂದರೆ ಕೊಲ್ಲಾರಮ್ಮ, ಕೋಲೂರಮ್ಮ ಅಂತ ಕರೀತಾರೆ. ಅಂದರೆ ಕೊಲ್ಲಾಪುರ ಮಹಾಲಕ್ಷ್ಮಿ ದೇವ್ರು ಇಲ್ಲಿದೆ. ಆ ದೇವಸ್ಥಾನದ ಹತ್ರ ಹುತ್ತ ಇದೆ. ಬಂದು ಕೊಲ್ಲಾಪುರದ ಮುಂದೆ ನಮಸ್ಕಾರ ಮಾಡಿ ನಂತರ ಹುತ್ತಕ್ಕೂ ಕೂಡ ನಾವೆಲ್ಲರೂ ಕೂಡ ಪೂಜೆ ಮಾಡಿ ನಂತರ ನಾವು ಮನೆಗೆ ಹೋದ್ವಿ. ಬೆಳಿಗ್ಗೆ ಅತ್ತೆ ಮಾವನ ಕಾಲಿಗೆ ಬಿದ್ದು ನಮಸ್ಕಾರ ಮಾಡೋದಕ್ಕೆ ಫ್ರೀ ಇರಲಿಲ್ಲ. ಪೂಜೆ ಆಗಿದ ತಕ್ಷಣ ನಾವು ದೇವಸ್ಥಾನಕ್ಕೆ ಹೊರಟೋದ್ವಿ.
ಇಲ್ಲಿ ಕಾಣಿಸಲ್ಲ.
ಸೊ ದೇವಸ್ಥಾನ ಬಂದಿದ ತಕ್ಷಣವೇ ಅತ್ತೆ ಮಾವರಿಂದ ಆಶೀರ್ವಾದವನ್ನು ಪಡ್ಕೊಂಡ್ವಿ. ಸೊ ಪ್ರತಿ ಹಬ್ಬಗಳಲ್ಲಿ ಮನೆಯಲ್ಲಿ ಯಾರು ಹಿರಿಯವ್ರು ಇರ್ತಾರೆ ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೋಬೇಕು. ಒಂದೊಂದು ಸಾರಿ ನಮ್ಮ ಮನೇಲಿ ನಮ್ಮ ಮನೆಯವ್ರು ದೊಡ್ಡವರಾಗಿರ್ತಾರೆ, ಅಂದರೆ ಇಲ್ಲಿ ನರಸೀಪುರದ ಮನೇಲಿ ಅವ್ರು ನನಗಿಂತ ಸ್ವಲ್ಪ ದೊಡ್ಡವರಾಗಿರೋದ್ರಿಂದ ಅವ್ರ ಕಾಲಿಗೆ ಬಿದ್ದು ನಾವು ನಮಸ್ಕಾರ ಮಾಡ್ಕೋತೀವಿ.
ಅರೆ ಗುದ್ಲಿ ತಿರ್ಗಾ ಬಂದ್ರು ಇನ್ನೂ ಒಳಕ್ ಹೋಗಿರ್ಲಿ ಅವರು.
ನಾನು ಆಗಲೇ ಹೇಳಿದೆ, ಎಲ್ಲರೂ ಕೂಡ ಉಪವಾಸ ಇರ್ತೀವಿ.
ಆದ್ರೂ ಕೊಲ್ಲಾಪುರದಮ್ಮ ಚೆನ್ನಾಗಿತ್ತು ಕಣವ.
ತೆನಿಯರ್ದು ಬಂದಮೇಲೆ ಅಲ್ಲಿ ನೆಂದಗಡ್ಲೆ ಅಂತ ಇರುತ್ತಲ್ಲ ನೋಡಿ, ಅದು ಸ್ವಲ್ಪ ಉಳಿಸ್ಕೊಂಡು ಫ್ರೂಟ್ನು ಸ್ವಲ್ಪ ಉಳಿಸ್ಕೊಂಡು ಬಂದಿರ್ತೀವಿ. ಮತ್ತು ತಂಬಿಟ್ಟೆಲ್ಲನೂ ಒಂದೊಂದು ಪ್ಲೇಟ್ಗೆ ಎಲ್ಲರಿಗೂ ಕೂಡ ಡಿವೈಡ್ ಮಾಡಿಟ್ರೆ ಎಲ್ಲರೂ ಮೊದಲು ಈ ಪ್ರಸಾದ ಮತ್ತು ಹುತ್ತದ ಪ್ರಸಾದ ಅಂತೇಳಿ ಮಣ್ಣ ತರ್ತೀವಿ. ಎಲ್ಲರಿಗೂ ಅದನ್ನು ಕೂಡ ಸ್ವಲ್ಪ ತಿನ್ನೋದಕ್ಕೆ ಕೊಡ್ತೀವಿ. ಇದನ್ನೆಲ್ಲ ತಿಂದು ಆದಮೇಲೆ ಊಟ ಮಾಡುವಂಥದ್ದು. ಸೊ ಫ್ರೆಂಡ್ಸ್, ಇಷ್ಟು ನಮ್ಮ ಅತ್ತೆ ಮನೆ ವಿಡಿಯೋ. ಇಲ್ಲಿಂದ ನಾವು ಊಟ ಮಾಡಿಕೊಂಡು ನಮ್ಮ ಅಮ್ಮನ ಮನೆಗೆ ಹೋದ್ವಿ. ಅಮ್ಮನ ಮನೆಗೆ ನಾನು ಕುಂಕುಮ ತಗೋಬೇಕಿತ್ತು, ಹಾಗಾಗಿ ಅಮ್ಮನ ಮನೆಗೆ ಬಂದಿದ್ದೀವಿ.
ಬತ್ತಾಳೆ ಬಾ, ಕೊಡ್ತೀನಿ. ಗುಬ್ಬಿ ತಿರ್ಗು, ಏ ಗುಬ್ಬಿ ತಿರ್ಗೆ ಬಾರೆ.
ನಾನು ವರ್ಷ ವರ್ಷ ಅಮ್ಮನ ಮನೆಗೆ ಬರ್ತಿರ್ಲಿಲ್ಲ. ಸೊ ನನ್ನ ಮದುವೆ ಆಗಿದ್ದು 10 ವರ್ಷಕ್ಕೆ ಅಮ್ಮನ ಮನೆಗೆ ಬಂದಿರುವಂಥದ್ದು. ನನ್ನ ತಮ್ಮ ಬೈತಿದ್ದ, ಯಾವ ವರ್ಷನೂ ಬರಲ್ಲ, ಮದುವೆ ಆದಮೇಲೆ ಮರ್ತೇ ಬಿಟ್ಟೆ ಅಂತ ಹೇಳ್ತಿದ್ದ.
ಏನ ತಿಂತ ಇದೆಯಲ್ಲ? ಹಾ,
ಸೊ ಹಾಗಾಗಿ ಈ ವರ್ಷ ಬರೋಣ ಅಂದ್ಕೊಂಡು ಬಂದಿದ್ದೀನಿ.
ಹಿಂಗೆ ಎತ್ಕ ತಿಂತವಳಲ್ಲಮ್ಮ, ತಂಬಿಟ್ಟು ತಿಂದಂಗೆ ಕ್ಯಾರೆಟ್ ಒಬ್ಬಟ್ಟು.
ನನ್ನ ಮಗಳು ನೋಡಿ, ಇವ್ರ ಮನೇಲೂ ಕ್ಯಾರೆಟ್ ಹೋಳಿಗೆ ಎಲ್ಲ ಮಾಡಿರೋ ಅವಳಿಗೆ ತುಂಬಾ ಇಷ್ಟ. ತಗೊಂಡು ತಗೊಂಡು ಟಿವಿ ನೋಡ್ಕೊಂಡು ತಿಂತಾನೇ ಇದ್ದಾಳೆ.
ಅಲ್ಲ ಸು ತಂಬಿಟ್ಟದ ಎತ್ಕರ.
ಅವಳಿಗೆ ಏನಿಷ್ಟ ಅದನ್ನು ಮನ್ಸಾರೆ ಕುತ್ಕೊಂಡು ತಿಂತಾಳೆ, ಅದೊಂದು ಖುಷಿ.
ಚೈತು ಯಾ ಯಾ ನಂಗೊಂದ್ಸರಿ ವಾಚು ಪ್ಲೀಸ್.
ತುಂಬ ದಿನ ಆಗಿತ್ತು ಅಮ್ಮನ ಮನೆಗೆ ಬಂದು. ಇದಂತೂ ಹೇಳೋಕ್ಕೆ ಆಗಲ್ಲ, ಅಷ್ಟು ಖುಷಿಯಾಗುತ್ತೆ. ಯಾವುದೇ ಒಂದು ಹೆಣ್ಮಕ್ಳಿಗೂ ಅಷ್ಟೇ ಅಪ್ಪನ ಮನೆ ಅಂದರೆ ತುಂಬಾ ಖುಷಿ ಅಲ್ವಾ. ಏನೋ ಒಂಥರ ತವ್ರ ಮನೆಗೆ ಬರ್ತಾಯಿದ್ದೀವಿ ಅಂದರೆ ನಮ್ಮ ಮನೆಯವ್ರು ಅಂತಲೇ ಇದ್ದರು, ಅಮ್ಮನ ಮನೆಗೆ ಹೋಗಿಲ್ಲ ಅಂದರೆ ಉದ್ದಕ್ಕೆ ಹೊತ್ಕೊಂಡು ಬಂದ್ಬಿಡ್ತೀಯಲ್ವ ನೀನು ಅಂತ ಹೇಳ್ತಿದ್ರು.
ಇಷ್ಟು ಬೇಗ ಎಲ್ಲಿ ಬಂದ?
ಹಾಗೆ ಆಗ್ತಿತ್ತು ಅಂತ ಅನಿಸುತ್ತೆ ಇವ್ರು ಕರ್ಕೊಂಡು ಬಂದಿಲ್ಲ ಅಂತ. ಸೊ ಬಂದ ತಕ್ಷಣವೇ ನಮ್ಮ ಮನೆಯವ್ರಿಗೆ ಕಾಫಿ ಎಲ್ಲ ಮಾಡಿಕೊಟ್ರು. ನಾನು ಇಲ್ಲೇ ಇದನ್ನು ಹಿನ್ಲೆಟ್ಟಿ ಅಂತ ಕರಿತೀವಿ. ಇಲ್ಲಿ ನಿಂತ್ಕೊಂಡು ತಂಗಿ ಅಮ್ಮನ ಜೊತೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ. ತುಂಬ ದಿನ ಆಯ್ತಲ್ವ, ಎಷ್ಟು ಮಾತಾಡಿದ್ರು ಮಾತು ಸಾಕಾಗಲ್ಲ. ತುಂಬ ಹೊತ್ತು ನಿಂತ್ಕೊಂಡು ಮಾತಾಡಿ ನಂತರ ಅಮ್ಮ ಕ್ಯಾರೆಟ್ ಹೋಳಿಗೆ ಎಲ್ಲ ಮಾಡಿದ್ರಲ್ಲ, ಅದನ್ನು ಪ್ಯಾಕ್ ಮಾಡಿಕೊಡ್ತೀನಿ ಅಂತ ಹೇಳಿ ಒಳಗಡೆ ಒಂದು ಅಡುಗೆ ಮನೆ ಇರುತ್ತೆ, ಅಲ್ಲಿ ನಾವು ಅಡುಗೆ ಮಾಡಲ್ಲ. ಅಂದರೆ ಈಗ ನಾವು ನಾನ್ ವೆಜಿಟೇರಿಯನ್ ಇರ್ತೇವಲ್ವ, ನಾನ್ ವೆಜ್ ಮಾಡ್ತೀವಲ್ವ, ಈ ಅಡುಗೆ ಮನೇಲಿ ನಾವು ಮಾಡಲ್ಲ. ಹೊರಗಡೆ ಒಂದು ಅಡುಗೆ ಮನೆ ಮಾಡ್ಕೊಂಡಿದ್ದೀವಿ ತೀರಲ್ಲಿ, ಅಲ್ಲಿ ಮಾಡುವಂಥದ್ದು. ಸೊ ಈ ಅಡುಗೆ ಮನೆಯಲ್ಲಿ ಹಬ್ಬದ ದಿನ ಅಡುಗೆ ಮಾಡುವಂಥದ್ದು. ಸೊ ಇವಾಗ ಅಮ್ಮ ಒಬ್ಬಟ್ಟೆಲ್ಲ ಮತ್ತು ಇಲ್ಲಿಗೆ ಹೋದರೆ ತರಕಾರಿ, ಟೊಮೆಟೊ ಎಲ್ಲನೂ ಕೊಡ್ತಾರೆ ಅಮ್ಮವರು. ಎಲ್ಲ ಪ್ಯಾಕ್ ಮಾಡಿಕೊಂಡು ನಾವು ಊರಿಗೆ ಹೊರಡೋದು. ನನ್ನ ಮಗಳಂತೂ ಕೂತ್ಕೊಂಡು ಅಲ್ಲೂ ಕೂತ್ಕೊಂಡು ಒಬ್ಬಟ್ಟು ತಿಂತಾ ಇದ್ದಾಳೆ. ಅವಳಿಗೆ ಎಷ್ಟು ಇಷ್ಟ ಆಗಿದೆ ಅಂದರೆ ತುಂಬಾ ಚೆನ್ನಾಗಿ ಅವಳು ತಿನ್ನಲಿ ಒಬ್ಬಟ್ಟನ್ನ. ಯಾಕಂದರೆ ಸ್ವೀಟ್ ಅಂದರೆ ಹೇಳ್ಕೋ ಅಷ್ಟು ತಿನ್ನಲ್ಲ ಅವಳು, ಒಬ್ಬಟ್ಟಷ್ಟೇ ಅವಳು ಇಷ್ಟಪಟ್ಟು ತಿನ್ನೋದು. ಮತ್ತು ಹಳ್ಳಿ ಅಂದಮೇಲೆ, ಹಳ್ಳಿ ಮನೆಗೆ ಬಂದಮೇಲೆ ಹಳ್ಳಿಯಲ್ಲಿ ಬೆಳೆಯುವಂಥ ತರಕಾರಿ ಆಗಲಿ ಸೊಪ್ಪಾಗಲಿ ಅವರು ಕೊಟ್ಟು ಕಳಿಸ್ತಾನೆ, ನಮ್ಮನ್ನು ಕಳಿಸಲ್ಲ. ಸೊ ಹಾಗಾಗಿ ಅಮ್ಮ ಪೂಜೆಗೆ ವೀಳ್ಯದೆಲೆ ಎಲ್ಲ ಕಿತ್ಕೊ ಅಂತ ಹೇಳಿದ್ರು. ಅಷ್ಟರಲ್ಲಿ ಮಂಜ ಬಂದು ನುಗ್ಗೆ ಸೊಪ್ಪೆಲ್ಲ ಕಿತ್ಕೊಟ್ಟ. ಸೊ ಅವನಿದ್ರೆ ನನಗೆ ತುಂಬಾ ಹೆಲ್ಪ್ ಆಗುತ್ತೆ. ಪಾಪ ಅವನು ಒಡ ಹುಟ್ಟಿದ ತಮ್ಮನ ಥರನೇ ಕೇಳಿ, ಅಕ್ಕ ಏನು ಬೇಕು ನಿನಗೆ ಅಂತೆಲ್ಲ ಹೇಳಿ ಪಾಪ ಎಲ್ಲ ಕಿತ್ಕೊಡ್ತಾನೆ. ಸೀಬೆಕಾಯಿ ಎಲ್ಲ ಕಿತ್ಕೊಟ್ಟ ಸದ್ಯಕ್ಕೆ. ಸೊ ಅಷ್ಟರಲ್ಲಿ ನಾನು ಎಲೆ ಎಲ್ಲ ಕಟ್ ಮಾಡಿ ಎಲ್ಲ ಜೋಡಿಸ್ಕೊಂಡು ಹೋಗೋ ಅಷ್ಟರಲ್ಲಿ ಕರೆಕ್ಟಾಗಿ 4 ಗಂಟೆ ಆಗಿತ್ತು. ನನ್ನ ತಮ್ಮ 15 ದಿನ ಅನ್ನೋಗೆ, ಅಂದರೆ ಗೌರಿ ಹಬ್ಬ 15 ದಿನ ಅನ್ನೋಗ್ಲೇ ನನ್ನ ಅಕೌಂಟ್ಗೆ ದುಡ್ಡು ಹಾಕಿದ 2000ನ ಬಟ್ಟೆ ತಗೋ ಅಂತೇಳಿ. ಸೊ ಈ ವರ್ಷ ಏನೋ ಗೊತ್ತಿಲ್ಲ, ಅಮ್ಮ ಇನ್ನೊಂದು ಸರಿ ಕರೆದ್ರು ಬಾ ಅಂತ ಹೇಳಿ. ಸೊ ಕುಂಕುಮ ಕೊಡ್ತಾ ಇದ್ದಾರೆ. ಈ ಫಸ್ಟ್ ಟೈಮ್ ಅಂದರೆ ನಮ್ಮ ಕಡೆ ಈ ಸಂಪ್ರದಾಯ ಎಲ್ಲ ಇಲ್ಲ, ಕರೆದು ಬಾಗಿನ ಕೊಡೋದು ಆ ಥರ ಎಲ್ಲ ಇಲ್ಲ. ಹೆಣ್ಮಕ್ಳಿಗೆ ಗೌರಿ ಹಬ್ಬದ ದಿನ ಬಟ್ಟೆ ಕೊಡಿಸ್ಬೇಕು, ಅದೊಂದು ಸಂಪ್ರದಾಯ ಇದೆ, ಕೊಡಿಸ್ಬಿಡ್ತಾರೆ. ಆದರೆ 10 ವರ್ಷದ ನಂತರ ಗಣೇಶ ಹಬ್ಬದ ದಿನ ಅಮ್ಮನ ಮನೆಗೆ ಬಂದಿರೋದ್ರಿಂದ ಇನ್ನೊಂದು ಸಾರಿ ನನಗೆ ಕುಂಕುಮವನ್ನು ಕೊಟ್ಟರು ಅಮ್ಮ. ಇದು ಖುಷಿಯಾಗುತ್ತೆ. ಅಮ್ಮ ಏನಕ್ಕಮ್ಮ ಇನ್ನೊಂದು ಸರಿ ದುಡ್ಡು ಕೊಡ್ತೀಯಾ ಅಂತ ಕೇಳಿದೆ. ಮಗಳಲ್ವ ತಗೋ ಇರಲಿ, ಇನ್ನೊಂದು ಸರಿ ಖುಷಿ ಆಯಿತು ನಿನ್ನ ಮನೆಗೆ ಬಂದಿರೋದ್ರಿಂದ ಅಂತೇಳಿ ಅಮ್ಮ ಇನ್ನೊಂದು ಸರಿ ಅಮೌಂಟ್ ಕೊಟ್ಟರು. ಖುಷಿ ಆಗುತ್ತೆ ಅಮ್ಮನ ಮನೆಗೆ ಬಂದಮೇಲೆ ಒಂಥರ ಈ ದುಡ್ಡೆಲ್ಲ ಕೊಟ್ಟರಲ್ಲ, ದುಡ್ಡು ಕೊಟ್ಟರು ಅನ್ನೋದಕ್ಕಿಂತ ಒಂಥರ ಅಮ್ಮ ಅಪ್ಪ ಏನೇ ಕೊಟ್ಟರು ಒಂಥರ ಖುಷಿ ಆಗುತ್ತಲ್ವ. ಫೈನಲಿ ನಾವು ಕುಂಕುಮ ಎಲ್ಲ ತಗೊಂಡು ಇವಾಗ ಇಲ್ಲೂ ಕೂಡ ಸ್ವಲ್ಪ ಊಟ ಮಾಡಿಕೊಂಡು ಊರಿಗೆ ಹೊರಟ್ರಿ. ಹಬ್ಬದ ದಿನನೇ ನರಸೀಪುರದ ಮನೆಗೂ ಬಂದ್ವಿ. ಸೊ ಹಾಗಾಗಿ ಬಂದಿದ ತಕ್ಷಣ ನಮ್ಮನೇಲೂ ಕೂಡ ದೀಪ ಹಚ್ಬೇಕಲ್ವ, ನಮ್ಮನೇಲೂ ಕೂಡ ಒಂದು ಗಣಪತಿ ವಿಗ್ರಹ ಇದೆ, ಅಲ್ಲಿಗೂ ಕೂಡ ನಾವು ನಮ್ಮ ಅತ್ತೆ ಸ್ವೀಟ್ಸು ಮತ್ತು ತಂಬಿಟ್ಟೆಲ್ಲ ಕೊಟ್ಟಿದ್ದರು. ನಮ್ಮನೇಲೇ ನೈವೇದ್ಯ ಮಾಡಿದ್ರಿಂದ ತಟ್ಟೆಲೆಲ್ಲ ಇಟ್ಟಿದ್ವಿ, ಫ್ರೂಟ್ಸ್ ಎಲ್ಲ ಕೊಟ್ಟು ಕಳಿಸಿದ್ರು. ಸೊ ಎಲ್ಲನೂ ಒಂದು ತಟ್ಟೆಗೆ ಅರೇಂಜ್ ಮಾಡಿ ಇಟ್ಟು ಮನೇಲೂ ಕೂಡ ಪೂಜೆ ಎಲ್ಲ ಮಾಡಿದ್ವಿ. ಗಣೇಶ ಹಬ್ಬ ಆಗಿದ್ರಿಂದ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಎಂಡ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ನಾನು ತಕ್ಕ ಮಟ್ಟಿಗೆ ಈ ವಿಡಿಯೋ ಮಾಡಿದ್ದೀನಿ ಅಂತ ತಿಳ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಹೇಗಿತ್ತು ಅಂತ ಕಾಮೆಂಟ್ ಮಾಡೋದನ್ನ ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ನಾನು ಈ ವಿಡಿಯೋವನ್ನು ಎಂಡ್ ಮಾಡ್ತೀನಿ. ಓಕೆ, ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಚನ್ನಪಟ್ಟಣ ಗೊಂಬೆಗಳ ಬಗ್ಗೆ ಒಂದು ಪರಿಚಯವನ್ನು ಮಾಡಿಸ್ಕೊಡ್ತೀನಿ ಒಂದು ವಿಡಿಯೋದಲ್ಲಿ ಅಂತ ಹೇಳಿದ್ದೆ. ಸೊ ನೆಕ್ಸ್ಟ್ ವಿಡಿಯೋನೇ ಅದು, ದಯವಿಟ್ಟು ಆ ವಿಡಿಯೋನು ಕೂಡ ಮಿಸ್ ಮಾಡ್ದೇ ಫ್ರೀ ಮಾಡಿಕೊಂಡು ಆ ವಿಡಿಯೋವನ್ನು ವಾಚ್ ಮಾಡಿ ಅಂತ ಕೇಳ್ಕೊತಾ ನಾನು ಈ ವಿಡಿಯೋವನ್ನು ಎಂಡ್ ಮಾಡ್ತೀನಿ. Okay friends, bye.
Ganesha.